ನಮಗೆ ಉದ್ಯೋಗ ಬೇಡ. ಅವ್ರು 10,000 5,000 ಉದ್ಯೋಗ ತಗೊಂಡು ನಮ್ಗೆ 5 ಲಕ್ಷ ಜನಕ್ಕೆ ಜೀವ ತಗೊಳುತ್ತಾರೆ. ಆಮೇಲೆ ಅವ್ರ ಉದ್ಯೋಗ ಬಿಹಾರ, ಉತ್ತರ ಪ್ರದೇಶದವ್ರು ಕೊಡ್ತಾರೆ, ಕರ್ನಾಟಕದವ್ರಿಗೆ ಯಾರು ಕೊಡೋಗಿಲ್ಲ. ಈಗೆಲ್ಲ ಹಳ್ಳಿ ನೋಡ್ರಿ, 10 ಫ್ಯಾಕ್ಟ್ರಿ ಅದಾವ, ಕರ್ನಾಟಕದವ್ರು 2% ಇಲ್ಲ. ಮೋಸ, ಸುಳ್ಳು. ನಮಗೆ ಫ್ಯಾಕ್ಟ್ರಿ ಬೇಡ.
ಕಾರ್ಖಾನೆಗಳು ಜಾಸ್ತಿ ಆಗೋದ್ರಿಂದ ಅದರಿಂದ ಕಲುಷಿತ ಗಾಳಿ, ಆಮೇಲೆ ಕಲುಷಿತ ನೀರು ಹೊರಗೆ ಬೀಳೋದ್ರಿಂದ ಸಾಮಾನ್ಯ ಜನರಿಗೆ ಎಲ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಅಸ್ತಮ, ಬ್ರಾಂಕೈಟಿಸ್, ಮತ್ತು ಆಮೇಲೆ ಲಂಗ್ ಕ್ಯಾನ್ಸರು, ಸ್ಕಿನ್ ಡಿಸಾರ್ಡ್ರ್, ಬೇರೆ ಏನೇನೋ ರೋಗಗಳು ಬರುತ್ತೆ. ಅದರಿಂದ ಎಲ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಸೊ ಅದರಿಂದ ಅದನ್ನ ತಡೆಗಟ್ಟೋಕ್ಕೋಸ್ಕರ ಇವತ್ತು ನಾವೆಲ್ಲರೂ ರ್ಯಾಲಿ ಮಾಡ್ತಾ ಇದ್ದೀವಿ.
ಆಗುವಂಥ ದುಷ್ಪರಿಣಾಮಗಳಿಗೆ ನಾವೆಲ್ಲರೂ ಭಾಗಿಗಳಾಗ್ತೀವಿ. ಅದಕ್ಕೆ ಈ ಕಾರ್ಖಾನೆ ನಮ್ಮ ಈ ಕೊಪ್ಪಳ ನಾಡಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇಲ್ಲ. ಯಾಕಂದರೆ ಇಲ್ಲಿಂದ ನಮ್ಮ ಜನರಿಗೆ ತೊಂದರೆ ಆಗ್ತಾ ಇದೆ. ಶುದ್ಧವಾದ ನೀರು, ಶುದ್ಧವಾದ ಗಾಳಿ, ಶುದ್ಧವಾದ ಆರೋಗ್ಯ ನಮಗೆ ಸಿಗ್ತಾ ಇಲ್ಲ. ಅದಕ್ಕೆ ಈ ಕಾರ್ಖಾನೆಗೆ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಕಾರ್ಖಾನೆಯಿಂದ ಜನರಿಗೆ ಒಳ್ಳೆಯದಾಗೋದಿಲ್ಲ. ಕೇವಲ ನೌಕರಿ ಸಿಗ್ತದೆ ಅಥವಾ ಕೆಲವೊಬ್ಬರಿಗೆ ಜಾಬ್ ಸಿಗ್ತದೆ ಅಂತ ಹೇಳಿ ಅದು ಒಂದೇ ಕಾರಣಕ್ಕೆ ನಾವು ಕಾರ್ಖಾನೆಯಿಂದ ಈ ಭಾಗಕ್ಕೆ ಜನರಿಗೆ ತೊಂದರೆ ಮಾಡಲಿಕ್ಕೆ ನಾವು ಇಷ್ಟಪಡೋದಿಲ್ಲ.
ಇದು ಆರಂಭ ಈ ಹೋರಾಟ. ಮುಂದೆ ನಾವು ಉಗ್ರ ಹೋರಾಟ ಮಾಡುತ್ತೇವೆ. ಹಾಗೂ ಇನ್ನೂ ಬಹಳ ಹಳ್ಳಿಗಳಿಂದ ಜನ ಬರ್ತಿದ್ದಾರೆ. ಇವತ್ತು 35,000-40,000 ಜನ ಸೇರುತ್ತಾರೆ.
कोप्पल के लिए भी, कोप्पल की भावी पीढ़ी के लिए ज़रूरी है कि हम पर्यावरण के लिए हम सब एक होकर आगे बढ़कर स्वामी जी का साथ दें और हमें यह जो भी इन्होंने जो रैली निकाली है उसको सहभागी होकर उसको सफल बनाएं। हम सबका सहयोग इनके साथ है। फैक्ट्री होने से सबको रोजगार ज़रूर मिलेगा, लेकिन पानी की जो कमी होगी और जो धूल होगी, धूल मिट्टी से जो सेहत की खराबी होगी, उससे हम लड़ नहीं सकते। इसलिए आगे बीमारियां भी फैलेगी और उसकी वजह से हमें कुछ भी करके स्वामी जी का साथ देना है और फैक्ट्रियां नहीं होनी चाहिए, कोप्पल में फैक्ट्रियां नहीं होनी चाहिए।
ಯಾವುದೇ ಕಾರಣಕ್ಕೂ ಕೊಪ್ಪಳದಲ್ಲಿ ಕಾರ್ಖಾನೆಯನ್ನು ಹಾಕ್ಲಿಕ್ಕೆ ಕೊಡೋದೇ ಇಲ್ಲ ಅಂತೇಳಿ ಜನಸಾಮಾನ್ಯರು ಇವತ್ತು ಸಾಗರೋಪಾದಿಯಲ್ಲಿ ಬಂದಿದ್ದಾರೆ. ಆ ಕಾರ್ಖಾನೆಯ ಮಾಲೀಕರು ಎಚ್ಚೆತ್ತುಕೊಂಡು ಕೊಪ್ಪಳದಿಂದ ಕಾಲ್ಕಿತ್ಕೋಬೇಕು, ಇಲ್ಲದಿಂದ ಮುಂದಿನ ದಿನಮಾನ ಇನ್ನೂ ಬೃಹತ್ ಹೋರಾಟಗಳನ್ನ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೇನೆ.
ಈ ಕಾರ್ಖಾನೆ ವಿರುದ್ಧ ನಾವು ಇವತ್ತಲ್ಲ, ಸತತವಾಗಿ ಒಂದು 10-12 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ನಿಜವಾಗ್ಲೂ ಸಿದ್ದೇಶ್ವರ ಅಜ್ಜಾರ ಶ್ರೀಗಳು ಇದು ಒಂದು ವಿಚಾರ ಏನು ದೊಡ್ಡ ಮಟ್ಟದಾಗ ತಗೊಂಡಾರಂದ್ರೆ, ಈಗ 10 ವರ್ಷ ಕೆಳಗೆ ತಗೊಂಬೇಕಿತ್ತಿದು. ಯಾಕಂದರೆ ಇವತ್ತು ನೋಡ್ರಿ, ಇವತ್ತು ನಮ್ಗೆ ಏನು ಭಯ ಇಲ್ಲ. MP ಇರಲಿ, ML ಇರ್ಬೋದು, ಈ ಮೂರು ಇವತ್ತು ರಾಜಕೀಯದವ್ರು ಇರಲಿ, ಯಾರು ರಾಜಕೀಯವಾಗಿ ನಮ್ಮ ಈ ಕೊಪ್ಪಳ ಜಿಲ್ಲೆದ ಕಾರ್ಖಾನೆ ಫ್ಯಾಕ್ಟ್ರಿಗಳಿದೆಲ್ಲ ಯಾರು ಅಲ್ಲಿ ಇರ್ತಾ ಇಲ್ಲ. ಯಾಕೆ ಇರ್ತಾ ಇಲ್ಲ ಅಂದರೆ ಅವರು ಇದ್ದರೆ ಸತ್ತೋಗ್ಬಿಡ್ತಾರೆ. ಹಂಗಾಗಿ ಎಲ್ಲರೂ ಅಲ್ಲಿ ಬಡವರು ಮಾತ್ರ ಸಾಯ್ತಾರ, ಕಾರ್ಮಿಕರು ಸಾಯ್ತಾ ಇದಾರೆ, ಅವರೆಲ್ಲ ಇಲ್ಲಿ ಬರ್ತಾ ಇದ್ದಾರೆ. ಕಾರ್ಖಾನೆ ಫ್ಯಾಕ್ಟ್ರಿ ಪೊಲ್ಯೂಷನ್ ಅನ್ನೋದು, ಹೊಗೆ ಅನ್ನೋದು 24 ತಾಸು ಬಿಟ್ಟರೆ ಕೂಡ ಅಲ್ಲಿ ಇರೋರಿಗೆ ಉಸಿರು ಕಟ್ಟಿ ಸಾಯ್ತಾ ಇದ್ದಾರೆ. ಇವತ್ತು ಹುಟ್ಟೋ ಮಕ್ಕಳು ಅಂಗವಿಕಲರು ಹುಡ್ತಾ ಇದ್ದಾರೆ, ಮತ್ತು ಗರ್ಭಿಣಿ ಹೆಂಗಸರು ಒದ್ದಾಡ್ತಾ ಇದ್ದಾರೆ, ಕ್ಯಾನ್ಸರು, ಹಾರ್ಟ್ ಅಟ್ಯಾಕು, ಸಣ್ಣ ಸಣ್ಣ ಹುಡುಗರು ಸಾಯ್ತಾ ಇದ್ದಾರೆ. ಇವತ್ತು ಭಾಳ ದಿವಸ ಆದಮೇಲೆ ಪ್ರಜ್ಞೆ ಬಂದೈತೆ ಅಂದರೆ ಅದು ಶ್ರೀಗಳು ಅಜ್ಜರ ಕಡೆಯಿಂದ ಬಂದೈತಂತ ಜನರಿಗೆ ಗೊತ್ತಾಗಬೇಕು. ಇದು ಶ್ರೀಗಳೇ ಮಾಡೋ ಕೆಲಸ ಅಲ್ಲ. ಪ್ರತಿಯೊಬ್ಬ ಈ ಕೊಪ್ಪಳ ಜಿಲ್ಲೆದ ಪ್ರತಿಯೊಬ್ಬ ಪ್ರಜೆ ಹೆಣ್ಣು ಗಂಡು ಬೀದಿಗೆ ಬರಬೇಕು. ಇಲ್ಲಾಂದರೆ ನಾಳೆ ಈಗಾಗಲೇ ನಾವು ಬೆಳೆಸಂಥ ಅಕ್ಕಿ ಆ ನೆಲ್ಲಿನಾಗ ಬೂದಿ ಬಂದು ಬೀಳ್ತೈತ್ರಿ, ಅದಕ್ಕೆ ಎಷ್ಟು ಗೊಬ್ಬರ ಹೊಡಿಬೇಕು ಹೇಳ್ರಿ. ಅದು ತಿನ್ನೋದೇ ವಿಷ ತಿನ್ನಕತ್ತೀವಿ ನಾವು.
ನಮ್ಮ ಜನರ ಆರೋಗ್ಯ ರಕ್ಷಣೆ ಆಗ್ಬೇಕು ಮತ್ತು ಒಂದು ಪರಿಸರ ರಕ್ಷಣೆ ಆಗ್ಬೇಕು. ಇದು ಉದ್ಯೋಗ ಸೃಷ್ಟಿಯನ್ನ ಮಾಡ್ತಕ್ಕಂಥ ನೆಪದಲ್ಲಿ ನಮ್ಮ ಆರೋಗ್ಯದ ಜೊತೆ ಚೆಲ್ಲಾಟವನ್ನು ಆಡ್ತಾ ಇದೆ. ಈ ಹೋರಾಟವನ್ನು ನಾವು ಇಲ್ಲಿಗೆ ಬಿಡೋಂಗಿಲ್ಲ. ಈ ಹೋರಾಟ ನಿರಂತರವಾಗಿರುತ್ತೆ. ಎಲ್ಲಿವರೆಗೆ ಅದು ಆ ಒಂದು ಕಾರ್ಯಕ್ರಮ ಇಲ್ಲಿ ಕೊಪ್ಪಳ ಬಿಟ್ಟು ತೊಳಗೋದಿಲ್ವೋ ಅಲ್ಲಿವರೆಗೂ ನಾವು ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇರ್ತೀವಿ. ಇದರಲ್ಲಿ ನಮ್ಮ ಎಲ್ಲ ಮಹಿಳಾ ಸಂಘಟನೆಗಳು, ಮಹಿಳಾ ಸ್ತ್ರೀ ಶಕ್ತಿ ಸಂಘಗಳು ಎಲ್ಲರೂ ಕೂಡ ಇವತ್ತು ಒಕ್ಕೊರಲಿನಿಂದ ಭಾಗವಹಿಸಿ ನಮ್ಮ ಬೆಂಬಲವನ್ನು ಕೂಡ ಸೂಚಿಸಿದ್ದೀವಿ. ಇಲ್ಲಿ ಅವರು ಇವರು ಎನ್ನದೆ ಎಲ್ಲರೂ ಕೂಡ ಒಬ್ಬ ನಾಗರಿಕರಾಗಿ ನಾವು ಒಂದು ಈ ಸಮಾಜದ ಋಣವನ್ನು ತೀರಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬಹಳ ಉತ್ಸುಕರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದೀವಿ ಅಂತ.
फैक्ट्री की वजह से हमारे को बहुत नुकसान है, सभी का भविष्य बिगड़ता है, बच्चों का भविष्य बिगड़ता है, हेल्थ वैसे ही इतना खराब हो रहा है सभी का। आजकल हार्ट अटैक इतने आ रहे हैं, तो बच्चों का भविष्य, बड़ों का, बुजुर्गों का, सबका भविष्य बिगड़ता है। इसीलिए हमारे को फैक्ट्री नहीं चाहिए, फैक्ट्री नहीं होना चाहिए इधर।
ಏನೊಂದು ಬೊಲ್ಡೋಟ ಅಂತಕ್ಕಂಥ ಒಂದು ಕಂಪನಿ ಇವತ್ತು ಜನಗಳ ಆರೋಗ್ಯನ ಹಾಳು ಮಾಡ್ತಕ್ಕಂಥ ವಿಚಾರದಲ್ಲಿ ಇವತ್ತು ಹತ್ತತ್ರ ಇವತ್ತು ಅವ್ರದ್ದೇ ಯಾವುದೋ ಒಂದು ಉದ್ದೇಶನ ಇಟ್ಕೊಂಡು ಇವತ್ತು ಕೊಪ್ಪಳದಲ್ಲಿ ಸ್ಟಾರ್ಟ್ ಮಾಡ್ತಾ ಇರ್ಬೋದು. ಬಟ್ ಮುಂದಿನ ದಿನಗಳಲ್ಲಿ ಇದಕ್ಕೆ ಆರೋಗ್ಯಕ್ಕೆ ಏನು ತೊಂದರೆ ಆಗುತ್ತೆ, ಪರಿಸರ ಒಂದು ತೊಂದರೆ ಏನಾಗುತ್ತೆ, ಇವತ್ತು ಜನಗಳಿಗೆ ಏನು ಹಾನಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ಈ ಒಂದು ಜಾಗೃತಿಯನ್ನು ನಾವು ಮೂಡಿಸ್ತಾ ಇದ್ದೀವಿ. ಇವತ್ತು EMW marketing OPC private limited ಸಹಯೋಗದೊಂದಿಗೆ philosopher wellness business training centre ಅಂತಕ್ಕಂಥ ಒಂದು ಕ್ಷೇತ್ರದಿಂದ, ಒಂದು ಸಂಸ್ಥೆಯಿಂದ ಇವತ್ತು ನಾವುಗಳು ಕೂಡ ಒಂದು ಒಳ್ಳೆ ಪ್ರತಿಭಟನೆ ಮಾಡಲಿಕ್ಕೆ ಬಂದಿದ್ದೀವಿ. ಇವತ್ತು ಏನೇ ಆದರೂ ಕೂಡ ಕೊಪ್ಪಳ ಜನತೆಗೆ ಆಗಿರ್ಬೋದು ಅಥವಾ ನಮ್ಗಳಿಗೆ ಆಗಿರ್ಬೋದು, ಆಮೇಲೆ ಇವತ್ತು ಈ ನಮ್ಮ ಸಂಸ್ಥೆ ಒಳಗೆ ಸುಮಾರು ಜನ ಒಂದು 100ರಿಂದ 150 ಜನ ಕೊಪ್ಪಳದಿಂದನೇ ಕೂಡ ವರ್ಕನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾವುಗಳು ಬಯಸ್ತಕ್ಕಂಥದ್ದು ಏನಂದರೆ, ಎಷ್ಟೋ ಜನ ನನ್ನ ತಂದೆ ತಾಯಿ ಅಂದ್ರೆ ಕೊಪ್ಪಳದಲ್ಲಿ ಇದ್ದಾರೆ, ಆಮೇಲೆ ಎಷ್ಟೋ ಜನ ಅಣ್ಣ ಅಕ್ಕಂದ್ರಿದ್ದಾರೆ, ಅವ್ರುಗಳು ಎಲ್ಲರೂ ಕೂಡ ಆರೋಗ್ಯವಾಗಿರಬೇಕು. ಆಮೇಲೆ ಎಲ್ಲ ಜನತೆಗಳಿಗೂ ಕೂಡ ಆರೋಗ್ಯಕರವನ್ನ ಭಾಗ್ಯವಾಗಿ ಅವರು ಜೀವನವನ್ನು ಸಾಗಿಸಬೇಕು. ಅದ್ರ ಜೊತೆಗೆ ಇವತ್ತು ಕೊಪ್ಪಳದಲ್ಲಿ ಇರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಕೂಡ ಒಂದು ಒಳ್ಳೆ ಅನುಕೂಲತೆಗಳು ಸಿಗಬೇಕು. ಆಮೇಲೆ ಇವತ್ತು ಕೊಪ್ಪಳಕ್ಕೆ ಏನೇ ಆದರೂ ಕೂಡ ನಾವು ಅದೊಂದು ಪ್ರತಿಭಟನೆ ಆದ್ಕೊಂಡು ಆಮೇಲೆ ಎಲ್ಲ ಒಂದು ಸಂಘ ಸಂಸ್ಥೆಗಳು ಇವತ್ತು ಸೇರಿದಾವೆ. ಅದೇ ರೀತಿ ನಮ್ಮ ಸಂಸ್ಥೆಯಿಂದನೂ ಕೂಡ ನಾವು ಸೇರಿದ್ದೀವಿ. ನಮ್ಮ ಪ್ರತಿಭಟನೆ ನಿರಂತರವಾಗಿರುತ್ತೆ. ನಾವು ಹೇಳೋದೇ ಇವತ್ತು EMW ಸಂಸ್ಥೆ ಬಂದಿದ್ದೆ ಕರ್ನಾಟಕದ ಕಂಪನಿ, ಕರ್ನಾಟಕ ಕಂಪನಿ ಜೊತೆಗೆ ಇವತ್ತು ಕೊಪ್ಪಳದಲ್ಲಿದೆ ಅಂದರೆ ಕೊಪ್ಪಳದಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳದ ಆರೋಗ್ಯನ ಕ್ಷೇಮವಾಗಿ ನೋಡ್ಕೊಳ್ಳೋ ಕೆಲಸನೇ ನಮ್ಮದು. ಅದನ್ನ ನಾವು ನೋಡ್ಕೊಂಡು ಹೋಗ್ತೀವಿ. ಜೊತೆಗೆ ಈ ಒಂದು ಪ್ರತಿಭಟನೆ, ಈ ಒಂದು ಬೋಲ್ಡೋಟ ಅನ್ನೋ ಒಂದು ಕಂಪನಿ ಇವತ್ತು ಏನೊಂದು ಕೊಪ್ಪಳದಲ್ಲಿ ಬಂದಿದೆಯಲ್ಲ, ಇದು ಹೊರಗಡೆ ಹೋಗೋತನ, ಇದು ಸ್ಟಾರ್ಟ್ ಆಗದೆ ಇರೋತನ, ಇವತ್ತು ಅದು ಸ್ಟಾರ್ಟ್ ಆಗಲೇಬಾರ್ದು. ಇವತ್ತು ನಾವು ಅದನ್ನ ಧಿಕ್ಕಾರ ಮಾಡ್ತೀವಿ. ನಮ್ಮ ಪ್ರತಿಭಟನೆ ನಿರಂತರವಾಗಿರುತ್ತೆ.
ಈಗಿರುವ ಫ್ಯಾಕ್ಟ್ರಿಯಲ್ಲಿ ಧೂಳುಗಳು ಸಾಕು ಸಾಕಾಗಿ ಹೋಗಿದೆ. ಈ ಬರೋ ಫ್ಯಾಕ್ಟ್ರಿ ಇದರ ದುಪ್ಪಟ್ಟು ಆಗೋದ್ರಿಂದ ಈಗಲೇ ನಾವು ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡಕತ್ತಿದ್ವಿ. ಅದನ್ನು ಬಂದ್ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಈಗಿರೋ ಫ್ಯಾಕ್ಟ್ರಿಗೆ ಅವು ಟೆಕ್ನಾಲಜಿಯಿಂದ ಅವನ್ನ ಏನು ತಡೆಗಟ್ಟಲಿಕ್ಕಾಗಿ ಈ ಹೋರಾಟವನ್ನು ನಾವು ಮಾಡಕತ್ತಿದ್ವಿ.
ಬಲ್ಡೋಟಾ ಕಂಪನಿಯಿಂದ ಸ್ಥಾಪಿಸಲಾಗುತ್ತಿರುವ BSPL ಕಾರ್ಖಾನೆ ವಿರುದ್ಧ ಈಗಾಗಲೇ ಪ್ರತಿಭಟನೆ ಶುರುವಾಗಿದೆ. ಈ ಪ್ರತಿಭಟನೆಗೆ ಬಂದಿರುವಂತಹ ಪ್ರತಿಭಟನಾ ನಿರತರಿಗೆಲ್ಲರಿಗೂ ಅಂಜುಮನ್ ಖಿದ್ಮತೆ ಖಲಕ್ ವತಿಯಿಂದ ತಂಪು ಪಾನೀಯವನ್ನು ವಿತರಿಸಲಾಗುತ್ತಿದೆ. ಸುಮಾರು 20,000 ರಿಂದ 25,000 ಜನರಿಗೆ ಆಗುವಷ್ಟು ತಂಪು ಪಾನೀಯವನ್ನು ಆಗಲೇ ತಯಾರಿಸಲಾಗಿದೆ. ಈಗೆಲ್ಲ ನೀವು ನೋಡ್ಬೋದು, ಬ್ಯಾರೆಲ್ಗಳಲ್ಲೆಲ್ಲ ಇಟ್ಟು ತಯಾರಿಸಿದ್ದಾರೆ. ಈ ಕುರಿತು ನಮ್ಮ ಮಾತಾಡಲಿದ್ದಾರೆ ನಮ್ಮ ಅಜಯ್ ಮತ್ತಾರ್ ಅವರು. ಕೇಳೋಣ ಬನ್ನಿ, ಅವ್ರು ಏನ್ ಹೇಳ್ತಾರೆ.
MSPL ಫ್ಯಾಕ್ಟರಿಯಿಂದ ಧೂಳ ಮುಕ್ತರಾಗಿ MSPL ಫ್ಯಾಕ್ಟರಿಯನ್ನು ಹಟಾವ್ ಕೊಪ್ಪಳ ಬಚಾವ್ ಅಂತೇಳಿ ಧೋರಣೆ ಮಾಡಿ ನಮ್ಮ ಗವಿಸಿದ್ದೇಶ್ವರ ಸ್ವಾಮಿಗಳು ಹಾಗೂ ನಮ್ಮ ಮುಫ್ತಿ ನಜೀರ್ ಅಹಮದ್ ಸಾಬ್ ಗುರುಗಳು, ಎಲ್ಲ ಸಮಾಜದ ಗುರುಗಳು ಕಲಿತು ಎಲ್ಲ ಕಾರ್ಖಾನೆಯನ್ನು ಕೊಪ್ಪಳದಿಂದ ಓಡಿಸಲಿಕ್ಕೆ ಎಲ್ಲ ಸಮಾಜದವರು ಒಗ್ಗೂಡಿಸಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ಅಂಜುಮನ್ ಕಮಿಟಿಯಿಂದ ಈ ಸಾರ್ವಜನಿಕರಿಗೆ ತಂಪು ಪಾನೀಯಗಳನ್ನು ವ್ಯವಸ್ಥೆ ಮಾಡಿ ನಾವು ಈ ಸೇವೆಯಲ್ಲಿ ಭಾಗಿಯಾಗಿ ನಮ್ಮ ಸಮಾಜದ ಧನ್ಯವಾದಗಳು ಅಂತ ಹೇಳಿ.
ತಂಪು ಪಾನೀಯವನ್ನು ಆಯೋಜನೆ ಮಾಡಿದಂತಹ ಆಯೋಜಕರಲ್ಲಿ ಒಬ್ಬರಾದ ಅಜಯ್ ಮತ್ತಾರ್ ಅವರ ಮಾತು. ಈ ಕಾರ್ಖಾನೆ ಸ್ಥಾಪನೆ ಆದರೆ ಇಲ್ಲಿನ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತೇಳಿ ಎಲ್ಲಾ ಜಾತಿ ಧರ್ಮ ಭೇದ ಭಾವವನ್ನು ಹೊರಗಿಟ್ಟು ಎಲ್ಲಾ ಜನರು ಒಗ್ಗೂಡಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಪ್ರತಿಭಟನೆ ಒಂದು ವೇಳೆ ಈಗ ನಮ್ಮ ತಾಲೂಕು ಕ್ರೀಡಾಂಗಣದಲ್ಲಿ ತಲುಪಿ ಅಲ್ಲಿ ಸಮಾವೇಶ ಜರುಗಲಿದೆ. ಆ ಸಮಾವೇಶದಲ್ಲಿ ಎಲ್ಲಾ ಧರ್ಮಗುರುಗಳು, ಗವಿಶ್ರೀಗಳು ಮತ್ತು ರಾಜಕೀಯ ಪ್ರತಿನಿಧಿಗಳು ಎಲ್ಲ ಸೇರಿ ಈ ಕಾರ್ಖಾನೆ ವಿರುದ್ಧ ಅವರ ಅನಿಸಿಕೆಗಳನ್ನು ವ್ಯಕ್ತಪಡಿಸಲಿದ್ದಾರೆ. ಕೊಪ್ಪಳ ನಗರಕ್ಕೆ ಹತ್ತಿಕೊಂಡೇ ಇರುವ MSPL ಕಾರ್ಖಾನೆ ವತಿಯಿಂದ ಇನ್ನೊಂದು 54,000 ಕೋಟಿಯ ಬೃಹತ್ ಮೊತ್ತದ BSPL ಎಂಬ ಕಾರ್ಖಾನೆ ಸ್ಥಾಪನೆ ಆಗೋಕ್ಕೆ ಸರ್ಕಾರ ಒಪ್ಪಿಗೆ ನೀಡಿದೆ. ಇದನ್ನು ವಿರೋಧಿಸಿ ಕೊಪ್ಪಳದ ಜನತೆಯು ಬೃಹತ್ ಪ್ರತಿಭಟನೆಗೆ ಕರೆ ನೀಡಿದೆ. ಅದರಂತೆ ಇಲ್ಲೆಲ್ಲ ಸೇರಿರುವಂತಹ ಜನರೆಲ್ಲ ಪ್ರತಿಭಟನೆಯಲ್ಲಿ ಭಾಗಿಯಾದವರೇ. ಇಲ್ಲಿ ಸುಮಾರು 30,000 ರಿಂದ 40,000 ಜನ ಸೇರಿರುವ ಸಾಧ್ಯತೆಗಳಿದ್ದು, ಇದು ಕಾರ್ಖಾನೆ ನಿರ್ಮಾಣ ಆದರೆ ತಮ್ಮ ಆರೋಗ್ಯದ ಮೇಲೆ ಬೀರುವ ಪರಿಣಾಮ ಮತ್ತು ಆಗುವ ತೊಂದರೆಗಳನ್ನು ವಿರೋಧಿಸಿ ಇಲ್ಲೆಲ್ಲ ಜನಗಳು ಸೇರಿದ್ದಾರೆ. ಈ ಪ್ರತಿಭಟನೆ ಈಗ ಸಮಾವೇಶವು ಇಲ್ಲಿ ಜರುಗುತ್ತಿದ್ದು, ಬೆಳಿಗ್ಗೆ ಇಂದ ಹಿಡಿದು ಈವರೆಗೂ ಯಾವುದೇ ಅಂಗಡಿ ಮುಗ್ಗಟ್ಟುಗಳು ತೆರೆದಿಲ್ಲ. ವಾಹನ ಸಂಚಾರ ಅಸ್ತವ್ಯಸ್ತವಾಗಿದೆ. ಆಟೋ ಸಂಚಾರ ಅಂತೂ ಸಂಪೂರ್ಣ ಸ್ತಬ್ಧವಾಗಿದೆ. ಮತ್ತು ಇನ್ನು ಸಾರಿಗೆ ಇಲಾಖೆಯು ಯಾವುದೇ ಬಸ್ಗಳು ಒಳಗೆ ಬರುತ್ತಿಲ್ಲ ಮತ್ತು ಹೊರಗಿಂದ ಹೊರಗೆ ಕಳಿಸಲು ವ್ಯವಸ್ಥೆ ಮಾಡಲಾಗಿದೆ. ಈ ಸಮಾವೇಶ ಜರುಗುತ್ತಿದೆ. Vartha Bharati Koppal, Mohammed Akeel.